ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮೋಸಿನ್ ಪಟೇಲ್ ಜಿಲ್ಲಾ ಉಪಾಧ್ಯಕ್ಷರು ಇವರು ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮೈಬೂಬ್ ಗುತ್ತೇದಾರ್ ಗೌರವಾಧ್ಯಕ್ಷರು ಇವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಕಾಂತಪ್ಪ ಕಲ್ಲೂರ್ ಪ್ರಧಾನ ಕಾರ್ಯದರ್ಶಿಗಳು NCL ಇವರು ಕೂಡ, ನಗರ ಘಟಕ ಅಧ್ಯಕ್ಷರು ಇವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಣ್ಣಪ್ಪ ಕಂಡೋಳಿ ನಗರ ಘಟಕದ ಉಪಾಧ್ಯಕ್ಷರು ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಗುರಣ್ಣ ಪತ್ತಾರ್ ಗೌರವಾಧ್ಯಕ್ಷರು ದಯಮಾಡಿ ಎದ್ದು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಭೀಮರಗೌಡ ಮಾಲಿ ಪಾಟೀಲ್ ತಾಲೂಕು ಉಪಾಧ್ಯಕ್ಷರು ಇವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶಕರಪ್ಪ ಕರ್ಕಿಹಳ್ಳಿ ಗೌರವಾಧ್ಯಕ್ಷರು ಇವರು ಕೂಡ ಸ್ವಾಗತವನ್ನು ಕೋರ್ತೇನೆ. DEO Ananth Kumar Joshi sir ಕೂಡ ಈ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಬಾಲಪ್ಪಗೌಡ ಬಿ ಪೊಲೀಸ್ ಪಾಟೀಲ್ ಕಾರ್ಯದರ್ಶಿಗಳು ತಾಲೂಕಾ ಯಡ್ರಾಮಿ ಇವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮಹೇಶ್ ಪಾಟೀಲ್ ರಕ್ಷಣಾ ನಮ್ಮ ಕರ್ನಾಟಕ ಸೈನ್ಯ ಅಧ್ಯಕ್ಷರು ಯಡ್ರಾಮಿ ತಾಲೂಕಾ ಇವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಗೋವಿಂದ್ ಮು ಇಜೇರಿ ಅಧ್ಯಕ್ಷರು ಇವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಿಮ್ಮ ಹೆಸರು ಹೊನ್ನಪ್ಪ ಮಾನಪ್ಪ ಮಾನಪ್ಪ ನಾಟಕಾರ ಮಾಗಣಗೆರೆ ಇವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನೊಬ್ರದ್ದು ಯಾರ್ದು ಹೇಳಿದ್ರಲ್ಲ ಹೆಸರು ಬಂದಿಲ್ಲ? ಮಾಂತೇಶ್ ಬಂದಿಲ್ಲ ವೇದಿಕೆ. ಮಾಂತೇಶ್ ಮಾಲಿ ಪಾಟೀಲ್ ಇವರು ಕೂಡ ವೇದಿಕೆ ಬರಬೇಕು, ಅವರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಪತ್ರಿಕಾ ವರದಿಗಾರರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಂಜುನಾಥ್ ದೊಡ್ಡಮನಿಯವರಿಗೆ ಸ್ವಾಗತ. ಅದೇ ರೀತಿಯಾಗಿ ಸಂಜಾವಾಣಿ ಮಡಿವಾಳಪಟ್ಟಿ ಯತ್ನಾಳಿ ಅವರು ಕೂಡ ತುಂಬ ಹೃದಯ ಸ್ವಾಗತ ಕೋರ್ತೇನೆ. ಅದೇ ರೀತಿಯಾಗಿ ಪ್ರಜಾಸೇನೆ ವಿಜಯ್ ಕುಮಾರ್ ಮಲ್ಯದಿವರು ಕೂಡ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಕಟ್ಟಡ ಕಾರ್ಮಿಕರ ಸದಸ್ಯರೆಲ್ಲರಿಗೂ ಕೂಡ ಈ ವೇದಿಕೆಗೆ ಸ್ವಾಗತವನ್ನು ಕೋರುತ್ತೇನೆ. ಈಗ ರಾಜ್ಯ ಕಟ್ಟಡ ಕಾರ್ಮಿಕರ ಕೇಂದ್ರ ಸಂಘ ಉದ್ಘಾಟನೆ ಜ್ಯೋತಿ ಬೆಳಗಿಸುವುದರೊಂದಿಗೆ ಉದ್ಘಾಟನೆ ಆಗಿದೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪೂಜ್ಯ ಶ್ರೀಗಳಾದಂಥ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ಮಹಾಮಠ ಕಡಕೋಳ, ಶಂಕರ್ ಕಟ್ಟಸಿಂಗಾವಿ ರಾಜ್ಯ ಉಪಾಧ್ಯಕ್ಷರು, ಮೋಸಿನ್ ಪಟೇಲ್ ಜಿಲ್ಲಾ ಉಪಾಧ್ಯಕ್ಷರು ಉಪಸ್ಥಿತರಿದ್ದು ಹಾಗೂ ಎಲ್ಲ ಸರ್ವ ಕಟ್ಟಡ ಕಾರ್ಮಿಕ ಸದಸ್ಯರು ಕೂಡ ಪಾಲ್ಗೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ತಿಪ್ಪಣ್ಣ.
ತಿಪ್ಪಣ್ಣ ನಾಯ್ಕೋಡಿ ಮಾಗಡಿ ಅಲ್ಲ?
ಮಾಗಡಿ ಹಿರಿಯ ಕಾರ್ಯಕರ್ತ.
ಗ್ರಾಮ ಪಂಚಾಯತಿ ಸದಸ್ಯರು.
ಹಿರಿಯ ಇದರ ಗೌಂಡಿ ಅವರು.
ರಾಜ್ಯ ಉಪಾಧ್ಯಕ್ಷರಾದಂಥ ಶಂಕರ್ ಕಟ್ಟಿಸಿಂಗ್ ಅವರಿಗೆ ಕಟ್ಟಿಸಂಗಾಯಿಯವರು ಪೂಜಾರಿಗೆ ಗೌರವ ಸಮರ್ಪಣೆ. ಪ್ರಧಾನ ಕಾರ್ಯದರ್ಶಿಗಳು ಡೌನಕರ್, ಕಾರ್ಯಕಾರಿ ಸಮಿತಿ ಸದಸ್ಯರು. ದಯಮಾಡಿ ಎದ್ದು ನಿಂದ್ರಿ. ಹೆಸರು? ಹಾಂ ಹಾಂ ಹೊನ್ನಪ್ಪ ಸುಂಬಡಿಯವರಿಗೆ ಕೂಡ ಶಾಲು ಓದಿ ಸನ್ಮಾನ. ಸುಭಾಷ್ ಮಂದೇವಲ್ರದ್ದಾಯ್ತಾ? ಆಗ್ಯದ. ಅಪ್ಪಣ್ಣ ಕಂಡೋಳಿ, ನಗರ ಘಟಕದ ಉಪಾಧ್ಯಕ್ಷರು ಅಪ್ಪಣ್ಣ ಕಂಡೋಳಿ, ಎದ್ ನಿಂದ್ರಿ ದಯಮಾಡಿ. ತರನಾಗಿ ಈರಣ್ಣ ಪತ್ತಾರ್, ಈರಣ್ಣ ಪತ್ತಾರ್. DO ಸರ್ಗೆ ದಯಮಾಡಿ ಸನ್ಮಾನ ಮಾಡಿರಿ, ಶಾಲು ಓದಿಸಿ. DO sir ಆದಂಥ ಅನಂತ್ ಕುಮಾರ್ ಜೋಶಿ ಇವರಿಗೆ ಸನ್ಮಾನ. DO ಅಲ್ಲಿ ಸರ್ ಅದು ನೋಡಲ್ಲಿ. DO sir Pattar ಆಗಿದ್ರೆ, ಈರಣ್ಣ ಪತ್ತಾರ್ ಆಗಿದ್ರೆ. ಭೀಮರಗೌಡ ಮಾಲಿ ಪಾಟೀಲ್ ತಾಲೂಕು, ದಶರಥ್ ಡೌನರ್ಕರ್ ಕಾರ್ಯಕಾರಿ ಸಮಿತಿ ಸದಸ್ಯರು. ಇಲ್ಲಿ ಕಡೆ ಬರ್ರಿ ನೀವು, ಹಿಂದೆ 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 ಬರ್ರಿ, ಹಿಂದೆ ಬರ್ರಿ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗಿ. ಶಕರಪ್ಪ ಕರ್ಕಳ್ಳಿ, ಶಕರಪ್ಪ ಕರ್ಕಳ್ಳಿ ಗೌರವಾಧ್ಯಕ್ಷರು ಬರ್ರಪ್ಪ. ಶಕರ ಕೊಡು. ಶಕರಪ್ಪ ಕರ್ಕಳ್ಳಿ ಇವರಿಗೆ ಶಾಲು ಓದಿಸಿ ಸನ್ಮಾನ. ಅದೇ ರೀತಿಯಾಗಿ ಸೈನ್ಯ ಯಡ್ರಾಮಿ ತಾಲೂಕಾ ಅಧ್ಯಕ್ಷರು ಇವರಿಗೆ ಸನ್ಮಾನ. ಬಿ ಪೊಲೀಸ್ ಪಾಟೀಲ್ ಕಾರ್ಯದರ್ಶಿಗಳು ಕಟ್ಟಡ. ಅದೇ ರೀತಿಯಾಗಿ ಗೋವಿಂದ್ ಮು ಇಜೇರಿ. ಗೋವಿಂದ್ ಯಾರು? ಗೋವಿಂದ ಅಲ್ಲಿ. ಗೋವಿಂದ್ ಇಜೇರಿ ಅಧ್ಯಕ್ಷರು ಗ್ರಾಮ ಘಟಕ ಇಜೇರಿ ಇವರಿಗೆ ಸನ್ಮಾನ. ಅದೇ ರೀತಿಯಾಗಿ ಮಾನಪ್ಪ ನಾಟಿಕಾರ್ ಗ್ರಾಮ ಪಂಚಾಯತಿ ಸದಸ್ಯರ ಸದಸ್ಯರು ಮಾಗಣಗೆರ ಇವರಿಗೆ ಕೂಡ ಸನ್ಮಾನ ಕಾರ್ಯಕ್ರಮ ನೆರವೇರಲಿದೆ.
ತಡವಿಲ್ಲಾರದೆ ಇಂಥ ಒಂದು ಕಾರ್ಯಕ್ರಮ ನಿಯೋಜನೆ ಮಾಡಿದಂಥ ಕಡಕೋಳ ಗ್ರಾಮದ ಗ್ರಾಮ ಪಂಚಾಯತಿಯ ಈ ಒಂದು ಕಟ್ಟಡ ಕಾರ್ಮಿಕರ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಮಾದೇವಪ್ಪಗೌಡ ಆರ್ ಮಾಲಿ ಪಾಟೀಲ್ ಅವರು ಅಧ್ಯಕ್ಷರು. ಇವರು ವೇದಿಕೆ ಮೇಲೆ ಬಂದು ಈ ರಾಜ್ಯದ ಉಪಾಧ್ಯಕ್ಷರಾದಂಥ ಶಂಕರ್ ಕಟ್ಟಿಸಂಗಾಯವರು ಸನ್ಮಾನಿಸಲಾಗುವುದು. ಈ ಒಂದು ಕರ್ನಾಟಕ ರಾಜ್ಯದ ಉಪಾಧ್ಯಕ್ಷರಾದಂಥ ಶಂಕರ್ ಕಟ್ಟಿಸಂಗಾವಿ ಅಣ್ಣವರಿಂದ ಸನ್ಮಾನ. ಅದೇ ರೀತಿಯಾಗಿ ಮಡಿವಾಳ, ಅದೇ ರೀತಿಯಾಗಿ ರಾಮಚಂದ್ರಪ್ಪ ಗೌಡ ಪೊಲೀಸ್ ಬಿರಾದಾರ್ ಉಪಾಧ್ಯಕ್ಷರು, ಸಿದ್ದನಗೌಡ ಎಂ ಪಾಟೀಲ್ ಪ್ರಧಾನ ಕಾರ್ಯದರ್ಶಿಗಳು. ಯಾರ ಬೇಗನೆ ಬರಬೇಕು. ಸಿದ್ದನಗೌಡ ಎಂ ಸಂಘಟನಾ ಕಾರ್ಯದರ್ಶಿಗಳು, ವೀರೇಶ್ ಆರ್ ಪಾಟೀಲ್ ಹೋರಿ ಖಜಾಂಚಿ, ಖಜಾಂಚಿ ವೀರೇಶ್ ನೀನು, ಭೀಮಾಶಂಕರ್ ಬೇಲೂರು ಹಾರರ, ಸಿದ್ದು ಹುಡೇದ್ ಕಾರ್ಯದರ್ಶಿಗಳು. ಅದೇ ರೀತಿಯಾಗಿ ಕಾರ್ಯಕಾರಿ ಸದಸ್ಯರು ಇವ್ರದ್ದು ಹೇಳಲ್ಲ, ಹೆಂಗೆ ಮಾಡಲ ಅಂತ ಇವ್ರದ್ದು ಹೇಳ ಮುಂದೆ.
ಹ್ಞೂ, ಎಸ್ ವಿಷಯ ಹೇಳಪ್ಪ.
ಹಾಂ, ಮಾನಯ್ಯ ಬಡಗೇರ್ ಕಾರ್ಯಕಾರಿ ಸದಸ್ಯರು, ಭೀಮನಗೌಡ ಎಂ ಮಾಲಿ ಪಾಟೀಲ್ ಕಾರ್ಯಕಾರಿ ಸದಸ್ಯರು, ಸಂತು ಚೌಡಕಿ ಕಾರ್ಯಕಾರಿ ಸಮಿತಿ, ಶರಣು ಗೊಟಗುಣಕಿ ಸದಸ್ಯರು, ಶರಣು ಜೇರಟಿಗಿ ಸದಸ್ಯರು ಎಲ್ಲರೂ ಬೇಗನೆ ಬಂದು ಸನ್ಮಾನಿಸಿಕೊಳ್ಬೇಕು. ಇಷ್ಟು ಹೇಳಂದೆ ಆರ. ಅದೇ ರೀತಿಯಾಗಿ ಮಾನಪ್ಪ ಜಂಬೇರಾಳ್ ಸದಸ್ಯರು, ಮಾನಪ್ಪ ಜಂಬೇರಾಳ್ ಸದಸ್ಯರು, ಬಸವರಾಜ್ ಹುಡೇದ್ ಸದಸ್ಯರು ಕೂಡಿ. ಆಯ್ತು, ಇಷ್ಟು ಇವ್ರಿಗೆ ಸನ್ಮಾನ ಮಾಡಿಸಿ ಬಿಡೋದು. ಬೇಗನೆ ಬರಬೇಕು. ಬಸವರಾಜ್ ಹುಡೇದ್ ಸದಸ್ಯರು, ಶಿವಲಿಂಗ್ ಹೊಸಮನಿ ಸದಸ್ಯರು, ಪ್ರಕಾಶ್ ಕಟ್ಟಿಮನಿ ಸದಸ್ಯರು, ಭಾಗೇಶ್ ಎಂ ಕವಲ್ದಾರ್ ಸದಸ್ಯರು, ಭಾಗೇಶ್ ಎಂ ಕವಲ್ದಾರ್ ಸದಸ್ಯರು, ಸೈಬಣ್ಣ ಎಸ್ ಕವಲ್ದಾರ್ ಸದಸ್ಯರು, ದೇವೇಂದ್ರ ಮುದ್ದ ಸದಸ್ಯರು, ಶ್ರೀಶೈಲ್ ಬಿ ಕವಲ್ದಾರ್ ಸದಸ್ಯರು, ಸಂತೋಷ್ ಕಡ್ಲೆವಾಡ, ಹನುಮಂತರಾಯಗೌಡ ಎಂ ಮಾಲಿ ಪಾಟೀಲ್ ಸದಸ್ಯರು, ಮಲ್ಲಿಕಾರ್ಜುನ್ ಪೊಲೀಸ್ ಬಿರಾದಾರ್ ಸದಸ್ಯರು, ಶಿವಣ್ಣ ಕವಲ್ದಾರ್ ಸದಸ್ಯರು ಎಲ್ಲರೂ ಬಂದು ಸನ್ಮಾನಿಸಿಕೊಳ್ಬೇಕಾಗಿ ವಿನಂತಿಸಿಕೊಳ್ತೇನೆ. ಹೊಸ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಸದಸ್ಯರಿಗೂ ಇದುವರೆಗೆ ಸನ್ಮಾನಿಸಲಾಯಿತು. ದಯಮಾಡಿ ವೇದಿಕೆ ಮುಂಭಾಗದಲ್ಲಿ ಹೋಗಬೇಕು.
ಸರಿ, ಹಂಗೆ ಮುಂದೆ ಹೋಗ್ಕೊಡ್ರಿ, ಮುಂದೆ ಹೋಗ್ಕೊಡ್ರಿ, ಡಿಸ್ಟರ್ಬ್ ಮಾಡಬಾರ್ದು ವೇದಿಕೆ. ಈಗ ಯಥಾಸ್ಥಿತಿ ಐತೆ ಯಾರಿಗಿರಿ?
ಏನು ಇಲ್ರಿ, ಮಾಧ್ಯಮ ಮಿತ್ರರಿಗೆ ಮಾಡ್ತೇವಲ್ರಿ, ಮೂರು ಕುರ್ಚಿ ಹಾಕೋದಕ್ಕೆ ಮೂರು ಜನ.
ಹಾಂ ಹೌದು. ವಿಶೇಷವಾಗಿ ಈ ಎಲ್ಲ ವೇದಿಕೆಯ ಪ್ರಚಾರ ಸುದ್ದಿಗೋಷ್ಠಿ ವರದಿಗಾರರ ಕೈಯಲ್ಲಿರ್ತದೆ. ದಯಮಾಡಿ ಇದಾದ ನಂತರ ಈಗ ಸದಸ್ಯರ ಒಂದು ಸನ್ಮಾನ ಆದ ನಂತರ ಪತ್ರಿಕಾ ವರದಿಗಾರರ ಒಂದು ವಿಶೇಷ ಸನ್ಮಾನ ನಡೆಯಲಿದೆ.
ಕಿರಣ್ ಪಾಟೀಲ್ ನಾಲ್ಕು ಕುರ್ಚಿ. ಈಗ ಒಬ್ರದ್ದು ಶಂಕರಣ್ಣರ ಹೆಸರು ಹೇಳ್ರಿ, ಒಬ್ರದ್ದು ಮೋಷನ್ ಪಟೇಲ್ ಹೆಸರು ಹೇಳ್ರಿ, ಒಬ್ರದ್ದು ಅನಂತ್ ಕುಮಾರ್ ಹೆಸರು ಹೇಳ್ರಿ, ಇನ್ನೊಬ್ರದ್ದು ಯಾರ್ದನ ಹೇಳ್ಬಿಡ್ರಿ. ಅವ್ರ ನಾಲ್ಕು ಜನ ಜಿಲ್ಲಾ ಸಮಿತಿಯಿಂದೇ ಮಾಡಿಬಿಡೋಣ.
ಯಾಕಲ್ಲ?
ಅನಂತ್ ಕುಮಾರ್ ಜೋಶಿ ರೀ, ಶಂಕರ್ ಕಟ್ಟಿ ರೀ, ಮೋಷನ್ ಪಟೇಲ್, ಇನ್ನೊಬ್ರದ್ದು ಯಾರ್ದನ.
ಇಲ್ಲ, ಒಮ್ಮೆ ಕುಂದಿರ್ಸ್ಕೆರೆ ಸಿಸ್ಟಮ್
ಅದೇ ಒಮ್ಮೆ ಕುಂದ್ರಿಸಿ ನಾಲ್ಕು ಜನರಿಗೆ ನಾಲ್ಕು ಇದು ಹಿರಿಯರಿಗೆ.
ನಾ ಕುರ್ಚಿ ಹಾಕ್ರಪ್ಪ. ಆದ್ರೆ ಹೊಸ ಮಂದಿಗೆ ಹೇಳಿದ್ರು ಯಾರು ಬಂದ
ಹೊಸಮನಿ ಬಂದ ಸಂತು ಚೌಕಿ.
ಸಂತು ಚೌಡಿಕಿ ಪತ್ರಿಕಾ ವರದಿಗಾರರನ್ನು ಸನ್ಮಾನಿಸಲಾಗುವುದು. ಪ್ರಜಾವಾಣಿಯ ಸಂಪಾದಕರಾದಂಥ ಮಂಜುನಾಥ್ ದೊಡ್ಡಮನಿಯವರು ವೇದಿಕೆ ಮೇಲೆ ಬರಬೇಕು. ಮಂಜುನಾಥ್ ದೊಡ್ಡಮನಿಯವರು ವೇದಿಕೆ ಮೇಲೆ ಬರಬೇಕು. ಮಂಜುನಾಥ್ ದೊಡ್ಡಮನಿ ಪ್ರಜಾವಾಣಿ ವರದಿಗಾರರು. ಅದೇ ರೀತಿಯಾಗಿ ಸಂಜೆವಾಣಿಯ ವರದಿಗಾರರಂತ ಮಡಿವಾಳ್ ಟಿ ಯತ್ನಾಳ್ ಸರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ ಪ್ರಜಾಸೇನೆ ವರದಿಗಾರರಂತ ವಿಜಯ್ ಕುಮಾರ್ ಮಲ್ಲೇದ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಸರಿಯಪ್ಪ, ಜಾಗ ಬಿಡ್ರಿ, ಬರ್ರಿ. ಅದೇ ರೀತಿಯಾಗಿ ಅಂಬರೀಶ್ ಸುಬೇದಾರ್ ಅವರು ಕೂಡ ವೇದಿಕೆ ಮೇಲೆ.
ಶಾಪುರವಾಣಿ ಪತ್ರಿಕೆ ವರದಿಗಾರರು
ಯಾರು?
ಅಂಬರೀಶ್ ಸುಬೇದಾರ್, ಶಾಪುರ ವಾಣಿ ಪತ್ರಿಕೆ.
ಅಂಬರೀಶ್ ಶಾಪುರವಾಣಿ ಪತ್ರಿಕೆ ವರದಿಗಾರರಾದಂಥ ಅಂಬರೀಶ್ ಸುಬೇದಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಬರ್ರಿ, ದಯಮಾಡಿ ನಡ್ರಿ. ನಿಂದ್ರ ನಿಂದ್ರು ನಿಂದ್ರ ನಿಂದ್ರ ನಿಂದ್ರ, ಅವಸರ ಮಾಡ ನಿಂದ್ರ. ಅಂಬರೀಶ್ ಸುಬೇದಾರ್ ಅವರು ಕೂಡ ಶಾಪೂರ್ ಪತ್ರಿಕಾ ವರದಿಗಾರರು ವೇದಿಕೆ ಮೇಲೆ ಬರಬೇಕು. ಈ ಒಂದು ವರದಿಗಾರರಿಗೆ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾದಂಥ ಶಂಕರ್ ಕಟ್ಟಿಸಂಗಾಯಿ ಅವರು ಹಾಗೂ ನಿಂದ್ರಿ ದಯಮಾಡಿ, ಈಗ ಅಣ್ಣವ್ರು ನಿಂದ್ರಿ, ನೀವು ಕೂಡ್ರಿ. ಹಾಗೂ ಮೋಶಿನ್ ಪಟೇಲ್ ಜಿಲ್ಲಾ ಉಪಾಧ್ಯಕ್ಷರು ಇವರು ಕೂಡ ಬರಬೇಕು. ಅದೇ ರೀತಿಯಾಗಿ ಮೈಬೂಬ್ ಗುತ್ತೇದಾರ್ ಗೌರವಾಧ್ಯಕ್ಷರು ಇವರು ಬಂದು ಮತ್ತು ಯಡ್ರಾಮಿ ತಾಲೂಕಾಧ್ಯಕ್ಷರಾದಂಥ ಹೊನ್ನಪ್ಪ ಸುಂಬಡ್ ಇವರು ಕೂಡ ಬಂದು ಈ ವರದಿಗಾರರಿಗೆ ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತೇನೆ.
ಅನಂತ್ ಕುಮಾರ್ ಜೋಶಿ ಒಂದು.
ಅದೇ ರೀತಿಯಾಗಿ ಅನಂತ್ ಕುಮಾರ್ ಸರ್ ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಕೊಡ್ರಿ ಹಂಗೆ ಹೋಗಿ. ಅಲ್ಲಿ ಒಂದು ಒಂದು ಕೊಡ್ರಿ, ಒಮ್ಮೆ ಹಾಕ್ತಾರೆ ದಯಮಾಡಿ. ಏ ಒಂದು ದಿವಸ ಹಾರದ್ದು ಇದು ತೋರು, ಹಾರದ್ದು ಊಟ ಮಾಡ್ತಾರೆ ಹಾಗೆ ಇಲ್ಲ ಬಿಡು ಬಿಡು ಬೇಡ, ಮುತ್ಯಾರ ಇದ್ರೆ ಚಂದ ಆಗ್ತದೆ. ಯಾವುದೇ ಒಂದು ವಿಷಯ ಜಗತ್ತಿಗೆ ತಿಳಿಸಬೇಕಾದ್ರೆ ಈ ಪತ್ರಿಕಾ ವರದಿಗಾರರಿಂದ ಮಾತ್ರ ಸಾಧ್ಯ. ಇಂಥ ಒಂದು ಹಳ್ಳಿಯಲ್ಲಿ ನಡೆದಂಥ ಈ ಒಂದು ಸಭೆ ಅತಿ ಮಹತ್ವದ ಮತ್ತು ಅರ್ಥಪೂರ್ಣವಾದಂಥ ಸಭೆ ಇದು. ಕಟ್ಟಡ ಕಾರ್ಮಿಕರು ಯಾರ್ಯಾರೋ ರಾಜಕಾರಣಿಗಳು ಮಾಡ್ತಾರ, ಏನೇನೋ ಮಾಡ್ತಾರ, ಆದ್ರೆ ಕಟ್ಟಡ ಕಾರ್ಮಿಕರು ಮಾಡ್ತಕ್ಕಂಥದ್ದಿದೆಯಲ್ಲ, ಇದು ವಿಶೇಷ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ವರದಿಗಾರರು ಬಂದಾರ, ಅದಕ್ಕೆ ಬಹಳ ಮಹತ್ವದಂಥ ಒಂದು ಸಭೆ. ಹೊನ್ನಪ್ಪ ಸುಂಬಾಡಿವರು ಕೂಡ ಅದೇ ರೀತಿಯಾಗಿ ಈಗ DO ಆದಂಥ ಅನಂತ್ ಕುಮಾರ್ ಜೋಶಿ ಸರ್ಗೆ ಸನ್ಮಾನ. ಈ ಒಂದು ಸನ್ಮಾನ ಕಾರ್ಯಕ್ರಮ ನೆರವೇರಿಸಿಕೊಟ್ಟಂಥ ಎಲ್ಲರಿಗೂ ನಮ್ಮ ಗಣ್ಯ ನಾಯಕರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ತಮ್ಮ ಹಿರಿಯರನ್ನು ಗೌರವಿಸುವ ಒಂದು ವ್ಯವಸ್ಥೆ, ತಾವು ಕಟ್ಟಡ ಕಾರ್ಮಿಕರಾಗಿ ತಮ್ಮ ಹಿರಿಯರನ್ನು ಗೌರವಿಸುವುದು ಇದೆಯಲ್ಲ, ಇದು ತುಂಬ ಗೌರವ, ಬಹಳ ವಿಶೇಷವಾದಂಥ ಈ ಕಾರ್ಯಕ್ರಮ. ಕೂಲಿ ಕಾರ್ಮಿಕರು ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಭಾವನೆಯನ್ನು ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು, ಸನ್ಮಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ದಯಮಾಡಿ ಕಡಕೋಳ ಗ್ರಾಮದ ಕಟ್ಟಡ ಕಾರ್ಮಿಕರಿಗೆ ನಿಜವಾಗಲೂ ಇದು ಬಹಳ ಮಹತ್ವ ಮತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಚಪ್ಪಾಳೆ, ದಯಮಾಡಿ ಚಪ್ಪಾಳೆ ಬರಲಿ ಎಲ್ಲ ಹಿರಿಯರಿಗೆ. Thank you, thank you very much.
ನಾ ಈ ಥರ ಮಾತಾಡೀನಿ, ಅವ್ರು ಏನೋ ಮಾತಾಡಂಗಿಲ್ಲ. ಹೆಂಗೆ
Sharanappa Kerur, Ijeri ಗ್ರಾಮದಿಂದ ಶರಣಪ್ಪ ಕೆರೂರ್ ಅವರು ವೇದಿಕೆ ಮೇಲೆ ಬರಬೇಕು.
ಧನ್ಯವಾದಗಳು. ಯುವ ಕಾರ್ಮಿಕರಿಗೆ ಶಂಕರಣ್ಣವರು ಸನ್ಮಾನಿಸಿದ್ದಕ್ಕಾಗಿ ಧನ್ಯವಾದಗಳನ್ನು ಹೇಳ್ತಾ, ಪ್ರದೀಪ್ ಕಡಕೋಳ ಗ್ರಾಮ ಪಂಚಾಯಿತಿಯ ಈ ಒಂದು ಕಟ್ಟಡ ಕಾರ್ಮಿಕರ ಕವಲ್ದಾರ್ ಗೌಂಡಿ ಅವರಿಗೆ ಸನ್ಮಾನಿಸಲಾಗುವುದು. ಸನ್ಮಾನಿಸಿದ ಜಿಲ್ಲಾ ಉಪಾಧ್ಯಕ್ಷರಿಗೆ ಧನ್ಯವಾದಗಳು.